ತುಂಬಾ ಆಸೆ, ಆದ್ರೆ ಏನ್ ತಿಂಡಿ ಮಾಡ್ಕೊಡ್ಲಿ ಅಂತ ನಮ್ಮ ಮನೆಯವ್ರ ಹತ್ರ ಏನಾದ್ರೂ ಕೆಲ್ಸ. ಹಲೋ ಸ್ನೇಹಿತರೆ, welcome back to my channel. Good morning ಸ್ನೇಹಿತರೆ, ಇವತ್ತು ಗುರುವಾರ. ನಾನು ಮನೆ ಕ್ಲೀನಿಂಗ್ ಮುಗಿಸ್ಕೊಂಡು ಸ್ನಾನ ಎಲ್ಲ ಮುಗಿಸ್ಕೊಂಡು ಬಂದು ಪೂಜೆಗೆ ರೆಡಿ ಮಾಡ್ತಾ ಇದ್ದೀನಿ. ನಾನು ಒಂಬತ್ತು ಗಂಟೆ ಒಳಗಡೆ ಪೂಜೆ ಮಾಡ್ಕೊಳ್ತೀನಿ. ಎಂಟು ಕಾಲು ಎಂಟೂವರೆ ಆಗ್ತದೆ ಪೂಜೆ ಮುಗಿಸುವಷ್ಟರಲ್ಲಿ. ದೇವ್ರ ಮನೆಲ್ಲ ಕ್ಲೀನ್ ಮಾಡ್ಬಿಟ್ಟು ದೇವ್ರ ಪಾತ್ರೆ ಎಲ್ಲ ತೊಳೆಯೋದಕ್ಕೆ ತುಂಬಾ ಸಮಯ ಬೇಕು, ಹಾಗಾಗಿ ಸ್ವಲ್ಪ ಲೇಟ್ ಆಗ್ತದೆ. ಮೊದಲನೇ ದಿನ ನಾನು ವ್ರತ ಶುರು ಮಾಡಿದ್ದೆ ಅಲ್ವಾ, ಅವತ್ತಿನ ದಿನ ಮಾತ್ರ ನಾನು ಬೇಗನೆ ಪೂಜೆ ಮಾಡ್ಕೊಂಡಿದ್ದೆ, ಬ್ರಾಹ್ಮಿ ಮುಹೂರ್ತದಲ್ಲೇ ಪೂಜೆ ಮಾಡ್ಬೇಕು ಅಂತ. ನಾನಿಲ್ಲಿ ಮೊದ್ಲಿಗೆ ದೇವ್ರ ಮನೆಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಹೂವ ಎಲ್ಲ ತೆಗ್ದ್ಬಿಟ್ಟು ಹೊರಗಡೆ ಇಡ್ತಾ ಇದ್ದೀನಿ. ಹಾಗೆ ನನ್ಗೆ ಕೆಲವೊಂದು ದಿನ ನಾನ್ ದೇವ್ರ ಮನೆ ವಿಡಿಯೋ ಹಾಕಿದಾಗ ನನ್ಗೆ ಪ್ರಶ್ನೆಗಳು ಬರ್ತದೆ, ನಿಮ್ ಮನೆ ದೇವ್ರ ಮನೆಯಲ್ಲಿ ಯಾಕೆ ನೀವು ಕಳಶ ಇಟ್ಟಿಲ್ಲ ಅಂತ. ಮುಂಚೆಯಿಂದನೂ ಆ ಪದ್ಧತಿ ಆಯಿ ಮಾಡ್ಕೊಂಡ್ ಬಂದಿಲ್ಲ ನಮ್ಮತ್ತೆ, ಹಾಗಾಗಿ ನಾನು ಕೂಡ ಕಳಶ ಏನು ಇಡ್ತಾ ಇಲ್ಲ ಸ್ನೇಹಿತರೆ. ಕೆಳಗಡೆ ದೇವ್ರ ಮನೆಯಲ್ಲೂ ಅಷ್ಟೇನೆ ಕಳಶ ಏನ್ ಇಡೋದಿಲ್ಲ, ಹಾಗೆ ಪೂಜೆ ಮಾಡ್ತಾರೆ. ನನ್ಗೆ ತುಂಬಾ ಆಸೆ, ಆದ್ರೆ ಯಾವತ್ತೂ ಕೂಡ ಇಟ್ಟಿ ಪೂಜೆ ಮಾಡ್ತಾ ಇಲ್ಲ ಅಲ್ವಾ, ಮತ್ತೆ ನಾನು ಹೊಸದಾಗಿ ಶುರು ಮಾಡೋದ್ ಬೇಡ ಅಂತ ಹೇಳ್ಬಿಟ್ಟು ಸುಮ್ನೆ ಆಗಿದ್ದೀನಿ ಅಷ್ಟೇನೆ. ನಾನು ಪೂಜೆಗೆ ರೆಡಿ ಮಾಡ್ಕೊಂಡೆ, ದೇವ್ರಿಗೆ ಹೂವೆಲ್ಲ ಹಾಕ್ಬಿಟ್ಟು ಗೆಜ್ಜೆ ವಸ್ತ್ರ ಎಲ್ಲ ಹಾಕ್ದೆ. ನಾವು ವ್ರತ ಮಾಡುವಾಗ ದೇವ್ರಿಗೆ ಗೆಜ್ಜೆ ವಸ್ತ್ರನ ಹಾಕ್ಲೇಬೇಕು. ಹಾಗೆ ತುಪ್ಪದ ದೀಪ ಹಚ್ಚೋದಕ್ಕೆ ರೆಡಿ ಮಾಡ್ತಾ ಇದ್ದೀನಿ, ಧೂಪ ಕೂಡ ಹಚ್ಚೋದಕ್ಕೆ ಇಟ್ಟಿದ್ದೀನಿ. ಈ ಗುರುವಾರ ಪೂಜೆಗೆ ಹೀಗ್ ರೆಡಿ ಮಾಡಿದ್ದೆ. ನೈವೇದ್ಯಕ್ಕೆ ಹಾಲು ಇಟ್ಟಿದ್ದೆ, ಬಾಳೆಹಣ್ಣು ಇಟ್ಟಿದ್ದೆ, ಆಪಲ್ ಇಟ್ಟಿದ್ದೆ. ಹಾಗೆ ನನ್ಗೆ ಒಂದು ಪ್ರಸಾದ ಕೂಡ ಕೊರಿಯರ್ ಬಂದಿತ್ತು, ಅದನ್ನು ಕೂಡ ಇಟ್ಬಿಟ್ಟು ಪ್ರಾರ್ಥನೆ ಮಾಡ್ಕೊಂಡಿದ್ದೀನಿ. ಇವತ್ತಿನ ಪೂಜೆ ಹೀಗಿತ್ತು. ನನ್ಗೆ ಪ್ರತಿ ಗುರುವಾರನು ಏನೋ ಒಂಥರ ಖುಷಿ, ಸಂತೋಷ. ವ್ರತ ಹಿಡ್ದಿದ್ದೀನಿ ಅಂತ ಅಲ್ಲ, ಮುಂಚೆಯಿಂದನೂ ಕೂಡ ಈ ಮನೆ ಸೊಸೆಯಾಗಿ ಬಂದಾಗಿಂದನೂ ಕೂಡ ಅದೇನೋ ಗೊತ್ತಿಲ್ಲ, ಗುರುವಾರ ಅಂತಂದ್ರೆ ನಮ್ಗೆ ಏನೋ ಒಂಥರ ಹಬ್ಬದ ವಾತಾವರಣ ಇರ್ತದೆ ಮನೆಯಲ್ಲಿ. ನಾನು ಪೂಜೆ ಎಲ್ಲ ಮುಗಿಸ್ಕೊಂಡು ಹಾಗೆ ನಮ್ಮನೆಯವರಿಗೆ ತಿಂಡಿ ಮಾಡ್ಕೊಡೋಣ ಅಂತ ಬಂದೆ. ನಾನೇನು ಕೂಡ ತಿನ್ನೋದಿಲ್ಲ, ಇವಾಗ ಉಪವಾಸ ಇರ್ತೀನಿ. ಮಧ್ಯಾಹ್ನದ ಹೊತ್ತು ನಾನು ಏನಾದ್ರೂ ಸ್ವಲ್ಪ ಹಣ್ಣು ತಿಂತೀನಿ, ಒಂದ್ ಆಪಲ್ ತಿಂತೀನಿ ಅಷ್ಟೇನೆ. ಮತ್ತೆ ನಾನು ಡೈರೆಕ್ಟ್ ರಾತ್ರಿನೇ ಏನಾದ್ರೂ ತಿನ್ನೋದು, ಇಡೀ ದಿನ ಎಲ್ಲ ಏನು ತಿಂತಾ ಇರೋದಿಲ್ಲ. ಮಿಕ್ಕಿದ ದಿನ ಹಾಗಲ್ಲ, ಏನಾದ್ರೂ ತಿಂತಾ ಇರ್ತೀನಿ ನಾನು. ಪಾಪುಗೆ ರಜಾ ಇತ್ತು, ಬಂದು ಕೂತ್ಕೊಂಡಿದ್ದ. ನಾನು ತೆಂಗಿನಕಾಯಿ ಎಲ್ಲ ತುರಿಯೋದಕ್ಕೆ ಅಂತ ತೆಂಗಿನಕಾಯಿ ತುರಿಯೋ ಮಣೆನ ತೊಳ್ಕೊಂಡ್ ಬಂದೆ. ಹಾಗೆ ತೆಂಗಿನಕಾಯಿನ ತುರ್ಕೊಳ್ತಾ ಇದ್ದೀನಿ. ನಮ್ಮನೆಯವ್ರಿಗೆ ಕೇಳ್ದೆ ಏನ್ ತಿಂಡಿ ಮಾಡ್ಕೊಡ್ಲಿ ಅಂತ, ಸ್ವಲ್ಪ ಅವಲಕ್ಕಿ ಮಾಡ್ಕೊಡು ಇವತ್ತು ಸಾಕು ಅಂತ ಹೇಳಿದ್ರು. ಹಾಗಾಗಿ ಅವಲಕ್ಕಿ ಮಾಡೋಣ ಅಂತ ತೆಂಗಿನಕಾಯಿನ ತುರ್ಕೊಂಡೆ. ಹಾಲು ಕೂಡ ಕಾಯಿಸ್ಕೊಂಡೆ. ಇವ್ರಿಗೊಬ್ರಿಗೇನೆ ಟೀ ಮಾಡೋದು, ಸ್ವಲ್ಪ ಟೀ ಮಾಡ್ಕೊಡ್ತಾ ಇದ್ದೀನಿ. ನಾನ್ ಖಾಲಿ ಟೀ ಕೂಡ ಕುಡಿಯೋದಿಲ್ಲ. ಮಳೆ ಕೂಡ ಬರ್ತಾ ಇತ್ತು ನಮ್ ಕಡೆ ಅಂತೂ ಸಿಕ್ಕಾಪಟ್ಟೆ ಮಳೆ. ನಿಮ್ ಕಡೆ ಎಲ್ಲ ಮಳೆ ಹೇಗಿದೆ ಅಂತ ತಿಳಿಸಿ. ಹಾಗೆ ಆದಷ್ಟು ಜಾಗರೂಕತೆಯಿಂದ ಇರಿ ಸ್ನೇಹಿತರೆ. ಎಲ್ ನೋಡಿದ್ರು ಏನೋ ಒಂಥರ ಭಯದ ವಾತಾವರಣ ಇತ್ತೀಚೆಗೆ. ನ್ಯೂಸ್ಗಳೆಲ್ಲ ನೋಡಿದ್ರೆ ಏನೋ ಒಂಥರ ಭಯ ಸ್ಟಾರ್ಟ್ ಆಗ್ಬಿಟ್ಟಿದೆ.
ಇಲ್ಲಿ ಕರೆಂಟ್ ಲೈನ್ ಮೇಲೆ ಒಂದು ಮಡ್ಲೆ ಹೆಡೆ ಬಿದ್ದಿತ್ತು. ನಮ್ಮನೆಯವರು ತೆಗ್ದಾಕ್ ಬರ್ತೀನಿ ಅಂತ ಕೆಳಗಡೆ ಹೋಗಿದ್ರು. ಇದ್ ಬಂದು ರಾತ್ರಿಯ ಕ್ಲಿಪ್ಪಿಂಗು. ಇವತ್ತು ಮತ್ತೆ ಏನು ಕೂಡ ಜಾಸ್ತಿ ವಿಡಿಯೋ ಮಾಡಿಲ್ಲ, ಹಾಗೆ ಜಾಸ್ತಿ ಏನು ಕೂಡ ಮನೆ ಕೆಲ್ಸನೂ ಮಾಡ್ಲಿಲ್ಲ ನಾನು. ಗುರುವಾರದ ದಿನ ಇವಾಗ ಉಪವಾಸ ಇರೋದ್ರಿಂದ ಸ್ವಲ್ಪ ಕೆಲ್ಸನ ನಾನು ಕಡಿಮೆನೆ ಮಾಡ್ತೀನಿ. ನಮ್ಮನೆಯವ್ರು ಇವತ್ತು ಬೇಗ ಬಂದಿದ್ರು. ನಾನು ಚಪಾತಿ ಮಾಡ್ತಾ ಇದ್ದೆ. ಚಪಾತಿನ ನಾನ್ ಸುಡ್ತೀನಿ ಅಂತ ಚಪಾತಿ ಸುಡೋದಕ್ ಬಂದಿದ್ದಾರೆ, ಬೇಯಿಸೋದಕ್ ಬಂದಿದ್ದಾರೆ. ಏನೋ ಹೇಳ್ತಾ ಇದ್ರು. ನಮ್ಮನೆಯವ್ರ ಹತ್ರ ಏನಾದ್ರೂ ಕೆಲ್ಸ ಕೊಟ್ರೆ ಕ್ಯಾಮ್ರಾ ನೋಡಿದ್ರೆ ನೋಡಿ ಇದ್ ಈ ತರ ಎಲ್ಲ ಸರ್ಕಸ್ ಮಾಡ್ತಾರೆ. ಇದೆಲ್ಲ ಎಡಿಟಿಂಗ್ ಮಾಡುವಾಗ ನೋಡಿರುವಂತದ್ದು. ಒಂದ್ ಕಡೆ ನಾನು ಹಾಲ್ ಕೂಡ ಕಾಯಿಸ್ಕೊಳ್ತಾ ಇದ್ದೆ. ಅಂತೂನು ಚಪಾತಿ ಎಲ್ಲ ಬೇಯಿಸಿದ್ರು ಇವತ್ತು ಬೇಗ ಬಂದ್ಬಿಟ್ಟು. ಆಯಿ ಮಧ್ಯಾಹ್ನ ಊಟಕ್ಕೆ ನಮ್ಮನೆಯವರಿಗೆ ಅಳಸಂಡೆ ಕಾಳ್ ಸಾರ್ ಮಾಡಿದ್ರಂತೆ, ಕೊಟ್ಟಿದ್ರು. ನಾನು ಇವಾಗ ಗುರುವಾರ ವ್ರತ ಮಾಡ್ತೀನಿ ಅಂತ ಗೊತ್ತಲ್ವಾ, ಹಾಗಾಗಿ ಆಯಿ ಏನಾದ್ರೂ ಸಾಂಬಾರ್ ಕೊಡ್ತಾರೆ ಪ್ರತಿ ಗುರುವಾರನು. ಹಿಂದಿನ ಗುರುವಾರ ಮೊಳಕೆ ಕಾಳಿನ ಸಾರ್ ಕೊಟ್ಟಿದ್ರು. ರಾತ್ರಿ ಚಪಾತಿಗೂ ಕೂಡ ಆಗುವಷ್ಟು ಕೊಟ್ಟಿರ್ತಾರೆ. ಮಧ್ಯಾಹ್ನ ಊಟ ಮುಗಿಸಿ ರಾತ್ರಿ ಚಪಾತಿಗೂ ಕೂಡ ಅದೇ ಇರ್ತದೆ. ಹಾಗೆ ಸ್ವಲ್ಪ ಮೊಸರಿತ್ತು, ಮೊಸರಿಗೆ ಸಕ್ಕರೆ ಹಾಕ್ಬಿಟ್ಟು ಇಟ್ಟಿದ್ದೆ ನಾನು. ಇದ್ ಬಂದು ನೆಕ್ಸ್ಟ್ ಡೇ ಕ್ಲಿಪ್ಪಿಂಗು, ಶುಕ್ರವಾರದ್ದು. ರಾತ್ರಿ ನಾವು ಚಪಾತಿ ಎಲ್ಲ ತಿಂದು ಹಾಗೆ ಮಲ್ಕೊಂಡ್ವಿ. ಶುಕ್ರವಾರ ನಾನು ಬೆಳಿಗ್ಗೆ ತಿಂಡಿ ದೋಸೆ ಮಾಡಿದ್ದೆ. ದೋಸೆ ಜೊತೆ ಪಲ್ಯ ಮಾಡ್ಕೊಳ್ಳೋಣ ಅಂತ ಆಲೂಗಡ್ಡೆ ಪಲ್ಯಕ್ಕೆ ಒಗ್ಗರಣೆ ಹಾಕೊಳ್ತಾ ಇದ್ದೀನಿ ನಾನಿಲ್ಲಿ. ಆಲೂಗಡ್ಡೆ ಬೇಯಿಸ್ಬಿಟ್ಟು ಇಟ್ಟಿದ್ದೆ. ಮತ್ತೆ ಚಟ್ನಿಯನ್ನು ಕೂಡ ಮಾಡ್ಕೊಳ್ತಾ ಇಲ್ಲ, ದೋಸೆ ಜೊತೆ ಪಲ್ಯ ಸಾಕು ಅಂತ. ಮಸಾಲೆ ದೋಸೆಗೇನೆ ನಾನು ಹಿಟ್ಟನ್ನ ರುಬ್ಬಿದ್ದೆ. ಈ ದೋಸೆ ಎಲ್ಲ ಮಾಡಿದಾಗ ನಾನು ಎರಡು ದಿನಕ್ಕೇನೆ ಹಿಟ್ಟನ್ನ ರುಬ್ಕೊಳ್ತೀನಿ. ಇವತ್ತು ದೋಸೆ ಮಾಡಿದ್ರೆ ನಾಳೆ ಕೂಡ ದೋಸೆ ಮಾಡ್ತೀನಿ. ಹಿಟ್ಟನ್ನ ನಾನು ಫ್ರಿಡ್ಜ್ ಅಲ್ಲಿ ಇಡ್ತೀನಿ. ಇರೋದಿಬ್ರೆ ಅಲ್ವಾ, ಪ್ರತಿದಿನ ಏನ್ ದೋಸೆ ಹಿಟ್ಟು ರುಬ್ಬೋದು ಅಂತ. ಇನ್ನ ಒಂದಿನ ಏನಾದ್ರೂ ಮಿಡ್ಲಲ್ಲಿ ಬೇರೆ ತಿಂಡಿ ಮಾಡ್ತೀನಿ ಈ ತರ. ದೋಸೆ ಕೂಡ ರೆಡಿ ಆಯ್ತು. ಹಾಗೆ ಪಲ್ಯ ಹಾಕ್ಬಿಟ್ಟು ನಮ್ಮನೆಯವ್ರಿಗೆ ಕೊಟ್ಟೆ. ಟೀಗೆ ಇಟ್ಟಿದ್ದೀನಿ. ಬಿಸಿ ಬಿಸಿ ಮಸಾಲೆ ದೋಸೆ ಇವತ್ತಿನ ತಿಂಡಿ.
ಇವತ್ತು ಕೂಡ ತುಂಬಾ ಜೋರ್ ಮಳೆ ಆಗಿತ್ತು. ಇಂಡಸ್ ವ್ಯಾಲಿಯಿಂದ ಒಂದು ಪಾತ್ರೆ ತರ್ಸ್ಕೊಂಡಿದ್ದಲ್ವಾ, ಅದಕ್ಕೆ ಏನಂದ್ರೆ ಥ್ರೆಡ್ ಸರಿ ಹೋ ಫಿಟ್ ಆಗಿ ಕುಳ್ತಾ ಇರ್ಲಿಲ್ಲ. ಹಾಗಾಗಿ ನಮ್ಮನೆಯವ್ರು ಬರ್ತಾ ನಾನ್ ತರ್ತೀನಿ ಅಂತ ಹೇಳಿದ್ರು. ಬೇರೆ ತಂದಿದ್ರು, ಆದ್ರೂನು ತುಂಬಾ ಟ್ರೈ ಮಾಡಿದ್ವಿ, ಆಗ್ಲಿಲ್ಲ. ಆಮೇಲೆ ಅದ್ರ ಮೇಲ್ಗಡೆ ಒಂದು ಪ್ಲೇಟ್ ಇರ್ತದೆ ಚಿಕ್ಕದ್ದು ಥ್ರೆಡ್ ಹಾಕೋದಕ್ಕೆ, ಅದನ್ನ ಕುಟ್ಬಿಟ್ಟು ಸರಿ ಮಾಡ್ಬಿಟ್ಟು ಇವಾಗ ಫಿಟ್ ಮಾಡ್ತಾ ಇದ್ದಾರೆ. ನಾನು ಕಿಚನ್ ಅಲ್ಲಿ ಇದ್ದೆ, ಪಾತ್ರೆ ಸ್ಟ್ಯಾಂಡ್ ಎಲ್ಲ ಒರ್ಸ್ಕೊಳ್ತಾ ಇದ್ದೆ. ಹಾಗೆ ಹೊರ್ಗಡೆ ಬಂದೆ, ನೋಡೋಣ ಆ ಆಗತ್ತೋ ಇಲ್ವೋ ಅಂತ. ಅಂತೂನು ಆಯ್ತು. ನನ್ಗೆ ತುಂಬಾ ಬೇಜಾರಾಗ್ತಾ ಇತ್ತು, ಇಲ್ಲ ಅಂತಂದ್ರೆ ಮೇಲ್ಗಡೆ ಹ್ಯಾಂಡಲ್ ಹಾಕೋದಕ್ ಆಗ್ತಾ ಇರ್ಲಿಲ್ಲ, ಸುಮ್ನೆ ವೇಸ್ಟ್ ಆಗ್ತಾ ಇತ್ತು. ಹ್ಮ್ ಅಂತೂನು ಹ್ಯಾಂಡಲ್ ಹಾಕಿದ್ದಾಯ್ತು ಮೇಲ್ಗಡೆ.
ಬಾ ಮಗ ಮುದ್ದು, ಇಲ್ಲಿ ಹಾಯ್ ಮಾಡು ಮಗ. ಹಾಯ್. ಇವತ್ತು ಸ್ಕೂಲ್ ರಜಾ ಆಗಿತ್ತು.
ಹಾಯ್.
ನಾವು ಜುಲೈ ತಿಂಗಳ ಇಡೀ ಸ್ಕೂಲ್ಗೆ ಹೋಗ್ಲಿಲ್ಲ, ಇದು ಆಗಸ್ಟ್ ತಿಂಗಳ. ಹಾಯ್ ಹಾಯ್ ಸಾನು. ಸಾನು ಪಾಪು ಆವಾಗ ಚಿಕ್ಕಮ್ಮಂದೆಲ್ಲ ಹೋಗೋದಿಲ್ಲ, ನಾ ಹೋಗೋದಿಲ್ಲ ಅಂತ ಹೇಳ್ತಿದ್ದ ಕೆಳಗೆ. ಈಗ ನೋಡ್ರೆ ಸುಮ್ಮನೆ ನೋಡ್ ಬಂದ್ಕೊಂಡು ಸುಮ್ಮನೆ ಕೂತಾನೆ.
ಹಾಯ್.
ಹಾಯ್. ಈಗ ಪೆಟ್ಟಾಗ್ತ ನೋಡು ನಿಂಗೆ ಚಿಕ್ಕಮ್ಮ, ಹಾಕ್ಬೇಕು ಪೆಟ್ಟು.
ಇಲ್ಲಿ ನಿಂದು ಅರಿ ಅವನೇ ನಿಂದು ರೀನಾ.
ಇಲ್ಲ.
ರಾತ್ರಿ ಹನ್ನೊಂದು ಕಾಲು ಗಡಿಯಾರ ನೋಡ್ತಾ ಇರ್ಬೋದು. ನಾನು ವಿಡಿಯೋಗೆ ವಾಯ್ಸ್ ಓವರ್ ಕೊಡ್ತಾ ಕೂತಿದ್ದೆ. ಇವತ್ತಿನ ವಿಡಿಯೋನಲ್ಲಿ ಜಾಸ್ತಿ ಏನು ಕೂಡ ರೆಕಾರ್ಡ್ ಮಾಡೋದಕ್ಕೆ ಸಾಧ್ಯವಾಗಲಿಲ್ಲ ಸ್ನೇಹಿತರೆ. ಏನಂತಂದ್ರೆ ನಮ್ಮ ಕಡೆ ವಿಪರೀತ ಮಳೆ, ನಾನ್ ಸ್ಟಾಪ್ ಮಳೆ. ಒಂದು ತಿಂಗಳ ಹತ್ತತ್ರ ಆಯ್ತು ಸ್ಕೂಲಿಗೆ ರಜಾ. ಪ್ರತಿದಿನನೂ ನಾಳೆ ರಜಾ ನಾಳೆ ರಜಾ ಅಂತ ಅಂದ್ರೆ ರಾತ್ರಿ ಮೆಸೇಜ್ ಮಾಡ್ತಾರೆ ಸ್ಕೂಲ್ ಸ್ಕೂಲಿಂದ. ಏನಂದ್ರೆ ಈ ಮಳೆಯಿಂದ ಎಲ್ಲೂ ಆಚೆ ಹೋಗೋದಕ್ಕಾಗೋದಿಲ್ಲ, ಮನೆಯಲ್ಲೇ ಇದ್ದು ಇದ್ದು ಒಂದ್ ಕಡೆ ಬೇಜಾರು ಬರೋದಕ್ಕೆ ಸ್ಟಾರ್ಟ್ ಆಗಿದೆ. ಇನ್ನ ಒಂದೇನಂತಂದ್ರೆ ಈ ಮಳೆನಲ್ಲಿ ಎಲ್ಲಾದ್ರೂ ಹೊರಗಡೆ ಹೋಗೋದನ್ನು ತುಂಬಾನೇ ಡೇಂಜರು. ಯಾಕೆಂತಂದ್ರೆ ಎಲ್ಲಿ ನೋಡಿದ್ರು ಗುಡ್ಡ ಕುಸಿಯೋದು ಎಲ್ಲ ಆಗ್ತಾ ಇದೆ. ಕೆಲವೊಂದು ಕಡೆ ದೊಡ್ಡ ಪ್ರಮಾಣದಲ್ಲಾದ್ರೆ ಇನ್ನ ಕೆಲವು ಕಡೆ ಎಲ್ಲ ಸ್ವಲ್ಪ ಸ್ವಲ್ಪ ಕುಸಿತಾ ಇದೆ ಅಲ್ಲ ರೀ ಗುಡ್ಡ.
ಹ್ಮ್ ಸುಮಾರು ಕಡೆ ಮನೆಯೆಲ್ಲ ಮುರಿದು ಬೀಳೋದೆಲ್ಲ ಆಗ್ತದೆ.
ಹಾ, ಇಲ್ಲಿ ನಮ್ಮ ಹೊನ್ನಾವರದಲ್ಲೇನೆ ಮೇನ್ ರೂಟಲ್ಲಿ ಸ್ವಲ್ಪ ಕುಸ್ದಿಲ್ವಾ, ಸ್ವಲ್ಪ ಅಷ್ಟೇನೆ, ಅಂದ್ರೆ ಈ ತರ ಅಲ್ಲ.
ಹ್ಮ್ ಹ್ಮ್
ಆದ್ರೆ ಈ ವರ್ಷದ್ದು ಮಳೆಗಾಲದಷ್ಟು ಭಯ ಯಾವ ವರ್ಷನೂ ಕೂಡ ಆಗಿದ್ದಿಲ್ವೇನೋ.
ನಾವು ಯೂಟ್ಯೂಬ್ ಹ್ಮ್
ಯಾಕೆಂತಂದ್ರೆ ಅಷ್ಟೊಂದು ಅನಾಹುತಗಳಾಗಿದೆ, ಆಗ್ತಾನೆ ಇದೆ, ಇನ್ನ ಕೂಡ ಸ್ಟಾಪ್ ಆಗ್ತಾನೆ ಇಲ್ಲ, ಅದೇನೋ ಗೊತ್ತಿಲ್ಲ ಸ್ನೇಹಿತರೆ. ಹ್ಮ್.
ಶಿರಾಡಿ ಘಾಟಲ್ಲೆಲ್ಲ ಆಗ್ತಾ ಇದೆ ಅಂತ ನ್ಯೂಸ್ ನೋಡಿದ್ವಿ ಅಲ್ವಾ ರೀ?
ಹ್ಞೂ.
ಹಾ, ಈ ವರ್ಷ ಮಾತ್ರ ಸಿಕ್ಕಾಪಟ್ಟೆ ನಷ್ಟ ಆಗಿದೆ ಒಂದು. ಇನ್ನ ಒಂದು ಏನಂತಂದ್ರೆ ಸಿಕ್ಕಾಪಟ್ಟೆ ಜನ ಪ್ರಾಣ ಕಳ್ಕೊಂಡಿದ್ದಾರೆ. ಎಲ್ಲರೂ ಜಾಗರೂಕತೆಯಿಂದ ಇರಿ ಸ್ನೇಹಿತರೆ. ಇಷ್ಟ ಹೇಳ್ತಾ ಇವತ್ತಿನ ವಿಡಿಯೋನು ಕೂಡ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.